ಸ್ನೇಹಿತರೆ, ನೀವೀಗ ನೋ ನೋಡ್ತಿರುವ ಹಣ್ಣು ಅಬ್ಳುಕ ಅಂತ ಹೇಳ್ತೇವೆ. ಇದು ಕಾಡಿನಲ್ಲಿ ಸಿಗ್ತದೆ. ಬಹಳ ಒಂದು ರುಚಿಯಾದ ಹಣ್ಣು. ನಮಗೆ ಈಗೆಲ್ಲ ಕಡಿಮೆ. ಈಗಂತ ಹೇಳಿದರೆ ಕಾಡನ್ನೆಲ್ಲ ಕಡಿದು ತೋಟ ಮಾಡಿದ್ದಾರೆ, ರಬ್ಬರ್ ಗಿಡ ಹಾಕಿದ್ದಾರೆ. ನಾವು ಮುಂಚೆ ಸಣ್ಣದಿರುವಾಗಲೆಲ್ಲ ಕಾಡಿಗೆ ಹೋಗಿ ಇದನ್ನು ತಿಂತಿದ್ದೆವು. ಬಹಳ ಒಂದು ರುಚಿ ಆಗ್ತದೆ, ಗೊಂಚಲು ಗೊಂಚಲಿರ್ತದೆ. ಈಗ ಈ ಕೋತಿಗಳ ಉಪದ್ರವದಿಂದ ಅದಕ್ಕೆ ಕೂಡ ಕಾಡಿನಲ್ಲಿ ಏನು ತಿನ್ನಲಿಕ್ಕಿಲ್ಲ. ಈ ಹಣ್ಣನ್ನೇ ತಿಂದು ಬದುಕುತ್ತವೆ. ಇದು ಈ ಸೀಸನ್ನಲ್ಲಿ ಮಾತ್ರ ಆಗ್ತದೆ. ಬಹಳ ರುಚಿ ಆಗ್ತದೆ. ಇದರ ಕಾಯಿಯನ್ನು ಉಪ್ಪಿನಕಾಯಿ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಉಪ್ಪಿನಕಾಯಿ ಬಹಳ ರುಚಿ ಆಗ್ತದೆ. ಇದರ ಮರದಲ್ಲಿ ಮುಳ್ಳು ಮುಳ್ಳು ಇರ್ತದೆ. ಕಾಯಿಯನ್ನು ಚಟ್ನಿ ಕೂಡ ಮಾಡ್ಬೋದು. ಚಟ್ನಿ ಮಾಡಿ ಊಟದೊಟ್ಟಿಗೆ ತಿನ್ನಲಿಕ್ಕೆ ಬಹಳ ರುಚಿ ಆಗ್ತದೆ. ಬಹಳ ಒಂದು ರುಚಿಯಾದ ಒಂದು ಹಣ್ಣಂತ ಹೇಳ್ಬೋದು. ಈ ಹಣ್ಣಿಗೆ ಎಷ್ಟು ಬೆಲೆ ಕೊಟ್ಟರೂ ಕಮ್ಮಿ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಅಷ್ಟು ರುಚಿ ಇರ್ತದೆ ಇದು. ತಿಂದವರಿಗೆ ಗೊತ್ತಿರ್ಬೋದು, ಪೇಟೆಯವರಿಗೆ ಹಳ್ಳಿಯಲ್ಲಿದ್ದಾಗ ತಿಂದ ನೆನಪಿರ್ಬೋದು ಅಷ್ಟೇ ಹೊರತು ಪೇಟೆಯಲ್ಲಿ ಇದೆಲ್ಲ ಸಿಗುವುದಿಲ್ಲ. ಬಹಳ ಒಂದು ರುಚಿ ಆಗ್ತದೆ. ಯಾವುದೇ ಒಂದು ರಾಸಾಯನಿಕ ಇಲ್ಲದೆ, ರಾಸಾಯನಿಕ ಮುಕ್ತ ಅಂತ ಹೇಳ್ಬೋದು. ಇದನ್ನೆಲ್ಲ ತಿಂದು ಬದುಕುತ್ತಿದ್ದ ನಮ್ಮ ಹಿಂದಿನ ಜನರಿಗೆ ಯಾವುದೇ ಕಾಯಿಲೆ ಎಲ್ಲ ಇರ್ತಿರಲಿಲ್ಲ. ಕಾಡಿಗೆ ಹೋಗುವಾಗ ಈ ಹೊತ್ತಿಗೆ ಕಾಡಿನಲ್ಲಿ ಈ ರಾಮಪತ್ರೆ ಕಾಯಿ ಕೊಯ್ಯುವ ಹೊತ್ತಿಗೆಲ್ಲ ಇದನ್ನೇ ತಿಂತಿದ್ದರು. ಬಹಳ ಒಂದು ಬಾಯಾರಿಕೆ ಕೂಡ ಒಳ್ಳೆಯದಾಗ್ತದೆ. ಸಿಹಿ ಇರ್ತದೆ ಇದು. ಒಳ್ಳೆ ಹಣ್ಣಾಗಬೇಕು. ಇದಷ್ಟು ಮಾಗಲಿಲ್ಲ, ಸಾಧಾರಣ ಇದೆ. ಹಾಗೆ ಇದರ ಒಂದು ಸಣ್ಣ ವಿಡಿಯೋವನ್ನು ನಿಮ್ಮ ಮುಂದಿಟ್ಟಿದ್ದೇನೆ, ನೋಡಿ ಒಮ್ಮೆ ಈ ವಿಡಿಯೋವನ್ನು ನೋಡಿ. ಇದು ಹಣ್ಣು ಗೊಂಚಲು ಗೊಂಚಲು ಇರ್ತದೆ. ಆದರೆ ಹೀಗೆ ಕೋತಿಗಳ ಉಪದ್ರವದಿಂದ ತಿಂದು ತಿಂದು ಅಲ್ಲಲ್ಲಿ ಒಂದೊಂದು ಉಳಿತದೆ ಅಷ್ಟೇ. ಇದು ಮರ ನೋಡಿ, ಇದರಲ್ಲಿ ಮುಳ್ಳಿರ್ತದೆ, ಹಾಗೆ ಹೇಳಿದ್ದೇನೆ. ನೋಡಿ, ಹಣ್ಣಾಗಿದೆ. ಮಂಗಗಳು ಮಾತ್ರ ಅಲ್ಲ, ಹಕ್ಕಿಗಳು ಹಕ್ಕಿಗಳು ಇದನ್ನು ಎಷ್ಟೋ ತಿಂತವೆ. ಮುಳ್ಳಿಂದಾಗಿ ಸ್ವಲ್ಪ ಈ ಮರಕ್ಕೆ ಹತ್ತಲಿಕ್ಕೆ ಕಷ್ಟ. ಮುಳ್ಳೆಲ್ಲ ನಮ್ಮ ಕೈಗೆ, ಕಾಲಿಗೆ, ತಲೆಗೆಲ್ಲ ಚುಚ್ಚುತ್ತದೆ. ಸ್ನೇಹಿತರೆ, ಕಾಡಿನಲ್ಲಿ ಈಗ ಸಿಗುವ, ಈಗ ಬಹಳ ಅಪರೂಪ ಈ ಹಣ್ಣಿನ ಒಂದು ವಿಡಿಯೋವನ್ನು ಮಾಡಿ ನಿಮ್ಮ ಮುಂದಿಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.